ಮಾನ್ಸೂನ್ನ ಜಿಟಿ ಜಿಟಿ ಮಳೆ ಭೂಮಿಗೆ ಸ್ಪರ್ಶಿಸ್ತಾ ಇದ್ದ ಹಾಗೇನೆ ಇದೀಗ ನಿಮ್ಮೆಲ್ಲರಿಗೂ ಕೂಡ ಹಲಸು ಹಬ್ಬ ನಮ್ಮ ಪುತ್ತೂರಿನ ಕಿಲ್ಲೆ ಮೈದಾನದಲ್ಲಿ ತೆರೆದುಕೊಳ್ಳಲಿದೆ.
ನಮ್ಮ ಊರಿನಲ್ಲಿ ಎಲ್ಲಾ ರೀತಿಯ ಹಣ್ಣುಗಳ ಪರಿಚಯ ಮಾಡಿಕೊಡುವ, ನಮಗೆ ಊರಿನ ಒಂದು ಹಣ್ಣು ಅಂದ್ರೆ ಎಲ್ರಿಗೂ ಒಂದು ಇಮೋಷನಲ್ ಕನೆಕ್ಷನ್ ಇರೋದು ಹಲಸು.
ಆರ್ ಸಿ ಬಿ ಕಪ್ಪು ಗೆದ್ದಿದೆ, ನಮ್ಮಲ್ಲಿ ಕೂಡ ಕೆಂಪು ಕೆಂಪು ಆಗಬೇಕು. ಸೊ ಕೆಂಪು ಸೊಳೆ ಹಲಸು ಒಂದು ಇಪ್ಪತ್ತೈದು ವೆರೈಟಿ ಮಾವಿನ ಹಣ್ಣು ಕೂಡ ಈ ಹಲಸು ಮೇಳಕ್ಕೆ ಬರ್ತಾ ಇದೆ. ಏನು ನಾವು ಗೋವಾದಿಂದ ಕೇರಳದವರೆಗೆ ಇರುವ ರಂಬುಟಾನ್, ಮ್ಯಾಂಗೋಸ್ಟಿನ್.
ನಮಸ್ಕಾರ ವೀಕ್ಷಕರೇ, ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಮಾನ್ಸೂನ್ನ ಜಿಟಿ ಜಿಟಿ ಮಳೆ ಭೂಮಿಗೆ ಸ್ಪರ್ಶಿಸ್ತಾ ಇದ್ದ ಹಾಗೇನೆ ಹತ್ತಾರು ಬಗೆಯ ಹಣ್ಣಿನ ಘಮಲು ಮೂಗಿಗೆ ಬಡಿಯುತ್ತೆ. ಮಾನ್ಸೂನ್ ಸೀಸನ್ನ ಹಣ್ಣುಗಳು, ಇವುಗಳ ಮೌಲ್ಯವರ್ಧಿತ ಉತ್ಪನ್ನಗಳು, ಅದರ ಜೊತೆಗೇನೆ ಹಣ್ಣು ತರಕಾರಿಗಳ ಬಗೆಗಿನ ಮಾಹಿತಿಗಳು ಒಂದೇ ಕಡೆಯಲ್ಲಿ ಸಿಗಬೇಕು ಅಂತ ಹೇಳಿದ್ರೆ ಕಷ್ಟ. ಆದ್ರೆ ಕಷ್ಟವನ್ನ ಇಷ್ಟವಾಗಿಸಿಕೊಂಡು ಜನರಿಗೆ ಎಲ್ಲಾ ಮಾಹಿತಿಯನ್ನ ಅದರ ಜೊತೆಗೆ ಹಣ್ಣುಗಳು ಸವಿಯುವಂತಹ ಒಂದು ಸದಾವಕಾಶವನ್ನ ಇದೀಗ ನವತೇಜ ಟ್ರಸ್ಟ್ ಹಾಗೇನೆ ಅನನ್ಯ ಸಂಸ್ಥೆಗಳು ಕಲ್ಪಿಸಿಕೊಟ್ಟಿರುವಂಥದ್ದು. ಜೂನ್ ಆರನೇ ತಾರೀಕಿನಿಂದ ಎಂಟನೇ ತಾರೀಕಿನವರೆಗೆ ಪುತ್ತೂರಿನ ಕಿಲ್ಲೆ ಮೈದಾನದಲ್ಲಿ ಹಲಸು ಹಣ್ಣು ಮೇಳ ನಡೀಲಿಕ್ಕಿದೆ. ಜನ ಕಾಯ್ತಾ ಇದ್ರು ಈ ಒಂದು ಹಲಸು ಹಣ್ಣು ಮೇಳ ಯಾವಾಗ ಪ್ರಾರಂಭ ಆಗುತ್ತೆ. ಇದೀಗ ನಿಮ್ಮೆಲ್ಲರಿಗೂ ಕೂಡ ಹಲಸು ಹಬ್ಬ ನಮ್ಮ ಪುತ್ತೂರಿನ ಕಿಲ್ಲೆ ಮೈದಾನದಲ್ಲಿ ತೆರೆದುಕೊಳ್ಳಲಿದೆ ನಾಳೆಯಿಂದ. ಹಾಗಾಗಿ ಇವತ್ತು ಎಲ್ಲಾ ರೀತಿಯಾದ ತಯಾರಿಗಳು ಕೂಡ ಕಿಲ್ಲೆ ಮೈದಾನದಲ್ಲಿ ನಡೀತಾ ಇರುವಂತದ್ದು. ಯಾವ ರೀತಿ ತಯಾರಿಗಳು ಇದೆ ಅನ್ನೋದನ್ನ ನೋಡೋದು ಅಂತ ಹೇಳಿದ್ರೆ, ಮಳೆಗಾಲ ಆಗಿರೋದ್ರಿಂದಾಗಿ ಮಳೆಯ ಸಂದರ್ಭದಲ್ಲಿ ಈ ಒಂದು ಹಲಸು ಹಣ್ಣು ಮೇಳಕ್ಕೆ ಯಾವುದೇ ಸಮಸ್ಯೆ ಆಗಬಾರ್ದು ಅನ್ನುವಂಥ ಉದ್ದೇಶದಿಂದಾಗಿ ಶೀಟ್ ಹಾಕುವಂಥ ಕೆಲಸಗಳು ನಡೀತಾ ಇದೆ. ಹಾಗೆಯೇ ಹತ್ತಾರು ಸ್ಟಾಲ್ಗಳು ಈ ಒಂದು ಹಲಸು ಹಣ್ಣು ಮೇಳದಲ್ಲೂ ಇರೋದ್ರಿಂದಾಗಿ ಅವುಗಳಿಗೆ ಬೇಕಾಗಿರುವಂತಹ ಸ್ಟಾಲ್ನ ವ್ಯವಸ್ಥೆಗಳನ್ನ ಕೂಡ ಮಾಡ್ಲಾಗ್ತಾ ಇರುವಂಥದ್ದು. ಒಂದು ಬದಿಯಲ್ಲಿ ಸ್ಟಾಲ್ಗಳು ಇದ್ರೆ ಇನ್ನೊಂದು ಬದಿಯಲ್ಲಿ ನರ್ಸರಿ ಗಿಡಗಳ ವ್ಯವಸ್ಥೆಯನ್ನ ಕೂಡ ಮಾಡ್ತಾರೆ. ಹಲಸು ಹಣ್ಣು ಮೇಳ ಅಂತ ಹೇಳಿದಾಗ ಗಿಡಗಳಿಗೆ ಕೂಡ ಹೆಚ್ಚಿನ ಆದ್ಯತೆಯನ್ನ ನೀಡಲಾಗುತ್ತೆ. ಎಲ್ಲ ರೀತಿಯಾದಂತಹ ಹಣ್ಣಿನ ಗಿಡಗಳು ಕೂಡ ನಿಮಗೆ ಹಲಸು ಹಣ್ಣು ಮೇಳದಲ್ಲಿ ಕಾಣಸಿಗುತ್ತೆ. ಅದರ ಜೊತೆಗೇನೆ ಮಳೆಗಾಲದ ಸೀಸನ್ನಲ್ಲಿ ಸಿಗುವಂತಹ ಹಣ್ಣುಗಳಿಂದ ತಯಾರಾದಂತಹ ಉತ್ಪನ್ನಗಳು ಕೂಡ ನಿಮಗೆ ಇಲ್ಲಿ ಸಿಗುತ್ತೆ. ಮುಖ್ಯವಾಗಿ ಸ್ಥಳೀಯವಾಗಿ ಬೆಳೆದಂತಹ ಕೃಷಿಕರಿಗೆ ಉತ್ತೇಜನವನ್ನ ನೀಡಬೇಕು, ಅದರ ಜೊತೆಗೇನೆ ಹಲವಾರು ಉದ್ಯಮಗಳಿಗೆ ಪ್ರೋತ್ಸಾಹವನ್ನ ನೀಡಬೇಕು ಅನ್ನುವಂಥ ಉದ್ದೇಶ ಕೂಡ ಇರುವಂಥದ್ದು. ಆ, ಈಗ ಏನಾಗ್ತಿದೆ ಅಂತ ಹೇಳಿದ್ರೆ ಹಲವಾರು ಉತ್ಪನ್ನಗಳು ಅಳಿವಿನ ಅಂಚಿಗೆ ಹೋಗ್ತಾ ಇದೆ. ಈಗಿನ ಯುವ ಮನಸ್ಸುಗಳಿಗೆ ಅದೆಷ್ಟೋ ಹಣ್ಣುಗಳ ಬಗ್ಗೆ ಗೊತ್ತಿರೋದಿಲ್ಲ, ಆಹಾರಗಳ ಬಗ್ಗೆ ಗೊತ್ತಿರೋದಿಲ್ಲ. ಪಾರಂಪರಿಕ ಆಹಾರಗಳನ್ನ ಕೂಡ ಪರಿಚಯಿಸಬೇಕು ಅನ್ನುವಂಥ ಉದ್ದೇಶವನ್ನ ನವತೇಜ ಟ್ರಸ್ಟ್ ಹೊಂದಿರುವಂಥದ್ದು. ನೀವು ಹಲಸು ಹಣ್ಣು ಮೇಳಕ್ಕೆ ಬಂದ್ರಿಂತ ಹೇಳಿದ್ರೆ ಎಲ್ಲಾ ರೀತಿಯಾದಂತಹ ಉತ್ಪನ್ನಗಳೂ ಸಿಗುತ್ತೆ, ಅದರ ಜೊತೆಗೇನೆ ಹಣ್ಣುಗಳೂ ಸಿಗುತ್ತೆ, ಹಣ್ಣಿನ ಗಿಡಗಳೂ ಸಿಗುತ್ತೆ. ಎಲ್ಲದರ ಪ್ರಯೋಜನವನ್ನ ಕೂಡ ನೀವು ಪಡ್ಕೊಳ್ಬೋದಾಗಿದೆ. ವಿಶೇಷವಾಗಿ ಹೇಳೋದು ಅಂತ ಹೇಳಿದ್ರೆ ಕವಿಗೋಷ್ಠಿಗಳು ಕೂಡ ಇರುತ್ತೆ. ಹಣ್ಣುಗಳ ಕುರಿತು ಮಾಹಿತಿಯನ್ನ ಕೂಡ ನೀವು ಇಲ್ಲಿ ಪಡ್ಕೊಳ್ಬಹುದಾಗಿದೆ. ಹಲಸಿನ ಹಣ್ಣಿದೆ ಅಲ್ವಾ, ಅದರಿಂದ ಮೌಲ್ಯವರ್ಧಿತ ಉತ್ಪನ್ನಗಳನ್ನ ಯಾವ ರೀತಿಯಾಗಿ ತಯಾರು ಮಾಡ್ಬೋದು, ಯಾವ ರೀತಿಯಾಗಿ ಮಾರುಕಟ್ಟೆಯಲ್ಲಿ ನೀವು ಅದನ್ನ ಮಾರಾಟವನ್ನ ಮಾಡ್ಬೋದು ಅನ್ನೋದ್ರ ಬಗ್ಗೆ ಕೂಡ ಮಾಹಿತಿಯನ್ನ ಕೊಡ್ತಾರೆ. ಇದರ ಜೊತೆಗೇನೆ ಗೇರು ಬೀಜದ ಕುರಿತು ವಿಚಾರ ಮಂಡನೆ ಕೂಡ ಇರುತ್ತೆ. ಅನುಭವಿ ಕೃಷಿಕರಿಂದ ಎಲ್ಲಾ ರೀತಿಯಂತ ಮಾಹಿತಿಗಳು ಕೂಡ ನೀವು ಪಡ್ಕೊಳ್ಬಹುದಾಗಿದೆ. ವಿಶೇಷವಾಗಿ ಏನು ಅಂತ ಹೇಳಿದ್ರೆ ಹಲಸು ಮೌಲ್ಯ ಮತ್ತು ಅರಿವಿನ ಕುರಿತಾದಂತಹ ಕಾಲ್ಪನಿಕ ಕಥಾನಕ ಪನಸೋಪಾಖ್ಯಾನ ಅನ್ನುವಂತಹ ತಾಳಮದ್ದಳೆ ಕೂಡ ನಡಲಿಕ್ಕಿರುವಂಥದ್ದು. ಇನ್ನು ಉತ್ಪನ್ನಗಳು ಅಂದ್ರೆ ಇವಾಗ ತಿಂಡಿ ತಿನಿಸುಗಳ ಬಗ್ಗೆ ಅಂತೂ ಹೇಳೋದೇ ಬೇಡ, ಹತ್ತಾರು ಬಗೆಯ ತಿಂಡಿ ತಿನಿಸುಗಳು ಕೂಡ ಇರುತ್ತೆ ನಿಮಗೆ ಇಲ್ಲಿ. ಇವೆಲ್ಲದರ ಪ್ರಯೋಜನವನ್ನ ಕೂಡ ನೀವು ಹಲಸು ಹಣ್ಣು ಮೇಳಕ್ಕೆ ಬಂದ್ರೆ ಪಡ್ಕೊಳ್ಬೋದಾ. ನವತೇಜ ಟ್ರಸ್ಟ್ನ ಅಧ್ಯಕ್ಷರಾಗಿರುವಂತಹ ಅನಂತ್ ಪ್ರಸಾದ್ ನೈತಡ್ಕ ಸರ್ ಇದ್ದಾರೆ, ಬನ್ನಿ ಮಾತಾಡ್ಸೋಣ. ನಮಸ್ತೆ ಸರ್.
ನಮಸ್ತೆ.
ಹಲಸು ಹಣ್ಣು ಮೇಳ ಅಂತ ಹೇಳಿದ್ರೆ ಪ್ರತಿಯೊಬ್ಬ ಪುತ್ತೂರಿಗೆ ಕೂಡ ಕಾಯ್ತಾ ಇರ್ತಾನೆ, ಯಾವಾಗ ಆರಂಭ ಆಗುತ್ತೆ ಅನ್ನುವಂಥದ್ದು. ಇವಾಗ ಏಳನೇ ಆವೃತ್ತಿಯ ಹಲಸು ಹಣ್ಣು ಮೇಳ ನಡ್ಲಿಕ್ಕಿದೆ ನಾಳೆಯಿಂದ. ತಯಾರಿಗಳು ಹೇಗಿದೆ?
ಹಾಂ, ತಯಾರಿಗಳಾಗ್ತಾ ಇದೆ. ಸಾಧಾರಣ ನಾವು ಇದರ ಪೂರ್ವ ತಯಾರಿಗಾಗಿ ಸಾಧಾರಣ ಒಂದು ಮೂರು ತಿಂಗಳ ಹಿಂದೆಲಾಗಿತ್ತು ನಾವು ತಯಾರಿಗಳನ್ನು ಮಾಡ್ತಾ ಇದ್ದೇವೆ. ಈಗ ಮೈನಾಗಿ ಈಗ ನಾವು ಇಲ್ಲಿ ನಡೆಯತಕ್ಕಂಥ ಸ್ಥಳದ ವ್ಯವಸ್ಥೆಗಳನ್ನು ನಾವೀಗ ಇಲ್ಲಿ ಬರ್ತಾ ಇದ್ದೇವೆ. ಕಳೆದ ಮೂರ್ನಾಲ್ಕು ದಿವಸಗಳಿಂದ ಇದು ಡ್ರೆಸ್ ಹಾಕುವಂಥ ಇಂತಿಂಥ ಕಾರ್ಯಕ್ರಮಗಳೆಲ್ಲ ನಡೀತಾ ಇದೆ. ಈಗ ನಾವು ಸ್ಟಾಲ್ ಸೆಟ್ಟಿಂಗ್ ಅಂತಿದ್ದದನ್ನು ನಾವು ಮಾಡ್ತಾ ಇದ್ದೇವೆ. ಸಾಧಾರಣ ಅಂತಿಮ ಹಂತಕ್ಕೆ ನಾವು ಬರ್ತಾ ಇದ್ದೇವೆ. ಸಂಜೆ ಹೊತ್ತಿಗೆ ಎಲ್ಲ ಸಂಪೂರ್ಣ ರೆಡಿ ಆಗ್ತಾ ಇದೆ.
ಎಷ್ಟು ಸ್ಟಾಲ್ಗಳು ಇರ್ಬೋದು?
ಸಾಧಾರಣ ಒಂದು ಎಪ್ಪತ್ತರಿಂದ ಎಂಬತ್ತು ಸ್ಟಾಲ್ಗಳು ಬರ್ತದೆ. ಇದರಲ್ಲಿ ಬರುವಂಥ ಸ್ಟಾಲ್ಗಳೆಲ್ಲ ಹಣ್ಣುಗಳದ್ದು ಹೆಚ್ಚು. ಹೊರಗೆ ಹಣ್ಣುಗಳು ಬರ್ತದೆ, ಹಣ್ಣುಗಳ ಬೈ ಪ್ರಾಡಕ್ಟ್ಗಳು ಯಾವುದು ಮಾವಿನ ಹಣ್ಣು ಇರ್ಬೋದು ಅಥವಾ ಹಲಸಿನ ಹಣ್ಣು ಇರ್ಬೋದು, ಇಂಥ ಹಲಸುಗಳು ಲೋಕಲ್ ಹಣ್ಣುಗಳೆಲ್ಲ ಇರ್ ಬರ್ತದೆ. ಹಾಗೆ ನಮ್ಮ ಈಗ ಹೊಸತಾಗಿ ರಂಬುಟಾನ್ ಆಗಿರೋ ಮ್ಯಾಂಗೋಸ್ಟಿನ್ ಇಂಥ ಹಣ್ಣುಗಳು ಸಮೇತ ನಾಳೆ ಸ್ಟಾಲೆಲ್ಲ ಸಿಗ್ತಾ ಇರ್ತದೆ.
ಹಾಗೇನೆ ಈ ಬಾರಿಯ ಹಲಸು ಹಣ್ಣು ಮೇಳದಲ್ಲಿ ಏನು ಸ್ಪೆಷಾಲಿಟಿ ಇರುತ್ತೆ?
ಈ ಸಾರಿ ಒಂದು ವಿಶೇಷ ರೀತಿಯಲ್ಲಿ ಮಾಡಬೇಕು ಅಂತೇಳಿ ನಾವು ಇಷ್ಟು ತನಕ ಹಾಲ್ಗಳಲ್ಲಿ ಹಲಸು ಮೇಳವನ್ನು ಮಾಡ್ತಾ ಇದ್ವಿ. ಏಕೆಂದರೆ ಸಾಧಾರಣ ಸಾ ಎರಡು ಸಾವಿರದ ಹದಿನೆಂಟರಿಂದ ಪ್ರಾರಂಭಗೊಂಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ತನಕ ನಾವು ಹಾಲಲ್ಲಿ ಮಾಡಿದ್ದೇವೆ. ಸಾಧಾರಣ ಒಂದು ಆರು ಹಾಲ್ ಮೇಳಗಳನ್ನು ಸಮೇತ ನಾವು ಹಾಲಲ್ಲಿ ಮಾಡಿದ್ದೇವೆ. ಪುತ್ತೂರು ಮಹಾಲಿಂಗೇಶ್ವರ ಹಾಲ್ ಆಗಿರ್ಬೋದು, ಅಲ್ಲಿ ವೆಂಕಟರಮಣಲ್ಲಿ ಹಾಲ್ ಆಗಿರ್ಬೋದು, ಇಲ್ಲಿ ಜೈನ ಭವನದಲ್ಲಿ ಎಲ್ಲ ಹಾಲ್ಗಳನ್ನು ನಾವು ಮಾಡಿದ್ದೇವೆ. ನಮಗೆ ಹಾಲಲ್ಲಿ ಮಾಡುವಾಗ ಏನಾಗುತ್ತೆ ಅಂತ ಹೇಳಿದ್ರೆ ನಮಗೆ ಜಾಗ ಸ್ವಲ್ಪ ಕಡಿಮೆ ಆಗುತ್ತದೆ, ಸ್ಟಾಲ್ ಅರೇಂಜ್ಮೆಂಟ್ ಕಷ್ಟ ಆಗ್ತಾ ಇದೆ. ಅದಕ್ಕೆ ಬೇಕಾಗಿ ನಾವು ಈ ಸರಿ ಓಪನ್ ಗ್ರೌಂಡಲ್ಲಿ ನಾವು ಈ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಈಗ ಇದೆಲ್ಲ ವಿಸ್ತಾರವಾಗಿದೆ ಜಾಗಗಳು, ಆರಾಮವಾಗಿ ನಮಗೆ ಇಲ್ಲಿ ಎಲ್ಲ ವ್ಯವಹಾರಗಳನ್ನು ಮಾಡ್ಬೋದು. ಸ್ಟಾಲ್ನವರಿಗಾಗಿ ಅವರಿಗೆ ಸಪರೇಟ್ ಸಪರೇಟ್ ವ್ಯವಸ್ಥೆಗಳನ್ನು ಸಹ ಇಲ್ಲಿ ಸಿಗ್ತಾ ಇದೆ.
ಎಸ್ ಮೇಡಮ್, ಸೊ ಏಳನೇ ವರ್ಷದ ಹಲಸು ಮೇಳ ಫಸ್ಟಿಗೆ ನಾವು ಏಳನೇ ಪ್ರಸ್ತುತಿ.
ಏಳನೇ
ಮೊದಲಿಗೆ ನವತೇಜ ನವತೇಜ ಟ್ರಸ್ಟ್ ಅನ್ನೋದು ಮತ್ತೆ ಈ ಹಲಸು ಮೇಳದ ಹಿನ್ನೆಲೆ ಬಗ್ಗೆ ಹೇಳಬೇಕು. ಯಾಕಂದ್ರೆ ಅದರ ನಮ್ಮ ದೃಷ್ಟಿ ಮತ್ತೆ ಉದ್ದೇಶ ಪ್ರೈಮರಿ.
ಸೊ ನಮಗೆ ನೋಡಿ, ಅಭಿವೃದ್ಧಿ ಅನ್ನೋದು ಯಾವ ಊರಿಗೂ ಬೇಕು. ಸೊ ಅಭಿವೃದ್ಧಿ ಅನ್ನುವಾಗ ನಮ್ಮಲ್ಲಿ ಏನಿದೆ ಅದನ್ನು ಹಿಡ್ಕೊಂಡು ಅಭಿವೃದ್ಧಿ ಹೇಗೆ ಮಾಡುವಂಥದ್ದು ನಮ್ಮದು ಒಂದು ದೃಷ್ಟಿ. ಸೊ ನಮ್ಮಲ್ಲಿ ಏನಿರೋದು, ನಮ್ಮದು ಕೃಷಿ, ಕೃಷಿ ಪ್ರಧಾನ ಒಂದು ಊರಿದು. ಸೊ ನಮ್ಮ ಊರಿನಲ್ಲಿ ಮತ್ತೆ ಸಾಂಪ್ರದಾಯಿಕ ಪದ್ಧತಿಗಳಿದೆ, ನಾವು ಬೇಕಾದಷ್ಟು ನಮ್ಮ ಹತ್ರ ಸಂಪ್ರದಾಯಗಳಿದೆ. ಸೊ ಈ ಕೃಷಿ ಮತ್ತು ಆಹಾರವನ್ನು ಇಟ್ಕೊಂಡು ನಮ್ಮ ಸಾಂಪ್ರದಾಯಿಕ ಪದ್ಧತಿಗಳು ಮತ್ತು ವ್ಯವ ವ್ಯವಸ್ಥೆಗಳೇನಿತ್ತು ಅದನ್ನು ಒಂದು ಮತ್ತೊಮ್ಮೆ ಪರಿಚಯ ಮಾಡುವಂಥದ್ದು, ಪ್ರಚಾರ ಮಾಡುವುದು, ಪ್ರೋತ್ಸಾಹ ಕೊಡುವಂಥದ್ದು. ಅದರ ಜೊತೆನೆ ಸಮಗ್ರ ತೋಟಗಾರಿಕೆ ಅಂದರೆ ನಾವು ಹೇಳಿದ್ದು ಕೃಷಿಯಲ್ಲಿ ಈ ಏಕ ಬೆಳೆ ಬದಲು ಅಡಿಕೆ ಅಥವಾ ಯಾವುದೇ ಒಂದು ಬೆಳೆ ಸಿಂಗಲ್ ಬೆಳೆ ಮಾಡೋ ಬದಲು ಸಮಗ್ರ ತೋಟಗಾರಿಕೆಗೆ ವೃದ್ಧಿ ಆಗಬೇಕು, ಅಭಿವೃದ್ಧಿ ಆಗಬೇಕು ಅನ್ನುವ ದೃಷ್ಟಿಯಿಂದ ಊರಿನಲ್ಲಿ, ನಮ್ಮ ಊರಿನಲ್ಲಿ ಎಲ್ಲ ರೀತಿಯ ಹಣ್ಣುಗಳ ಪರಿಚಯ ಮಾಡಿಕೊಡುವಂಥದ್ದು, ಅದರ ಕೃಷಿಗೆ ಪ್ರೋತ್ಸಾಹ ಕೊಡುವಂಥದ್ದು, ಈ ಅದರ ಕೃಷಿಕರನ್ನು ಮತ್ತು ಸಾರ್ವಜನಿಕರನ್ನು ಒಂದೇ ವೇದಿಕೆಯಲ್ಲಿ ಸಂಪರ್ಕ ಮಾಡಿಸಿಕೊಡುವಂಥದ್ದು, ಅದರ ವಿಚಾರ ವಿನಿಮಯ ಮಾಡುವಂಥದ್ದು, ಅದರಲ್ಲಿ ಸಂಬಂಧಪಟ್ಟ ಸಂಶೋಧನೆಗಳು ಏನಾಗ್ತದೆ ಅದನ್ನು ಕೂಡ ನಾವು ಸಾಮಾನ್ಯ ಜನರಿಗೆ ಮುಟ್ಟಿಸುವಂಥದ್ದು, ಅದರ ಜೊತೆಗೆ ಸಾಂಪ್ರದಾಯಿಕ ಏನು ನಮ್ಮ ಆಹಾರ ಪದ್ಧತಿಗಳಿದೆ ಅದನ್ನು ಕೂಡ ಒಂದೇ ವೇದಿಕೆಯಲ್ಲಿ ತರುವ ಒಂದು ಉದ್ದೇಶದಿಂದ ಈ ಕಾರ್ಯಕ್ರಮವನ್ನು ನವತೇಜ ಟ್ರಸ್ಟಿನ ಒಂದು ದೃಷ್ಟಿಯನ್ನು ಇಟ್ಕೊಂಡು, ಈ ದೃಷ್ಟಿಯನ್ನು ಸ್ಥಳೀಯವಾಗಿ ಸಾಂಪ್ರದಾಯಿಕ ಬೆಳೆಗಳಾದ ಹಣ್ಣು ಬೆಳೆಗಳು, ಮುಖ್ಯವಾಗಿ ಹಲಸು. ಯಾಕೆಂದರೆ ನಮಗೆ ಊರಿನ ಒಂದು ಹಣ್ಣು ಅಂದರೆ ಎಲ್ರಿಗೂ ಒಂದು ಇಮೋಷನಲ್ ಆಗಿ ಕನೆಕ್ಷನ್ ಇರೋದು ಹಲಸು. ಸೊ ಈ ಹಲಸನ್ನು ಒಂದು ಕೇಂದ್ರ ಬಿಂದುವಾಗಿ ಇಟ್ಕೊಂಡು ಅದರ ಸುತ್ತಮುತ್ತ ಮತ್ತೆ ಯಾವ್ದು ಬರ್ತದೆ, ಮಾವು ಬರ್ತದೆ, ಈಗ ಸಕಾಲಿಕವಾಗಿ ಆಗುವಂಥದ್ದು ಮಾವು ಬರ್ತದೆ. ಮತ್ತೆ ಅಷ್ಟ್ ಅಲ್ಲಿಗೆ ಸೀಮಿತವಾಗಿಲ್ಲ, ಎಲ್ಲ ನಮ್ಮ ಸ್ಥಳೀಯ ಹಣ್ಣುಗಳಾದ ಅದು ಪುನಾರ್ಪುಳಿ ಇರ್ಬೋದು, ಮತ್ತು ಓಟೆ ಹುಳಿ ಇರ್ಬೋದು, ಅಥವಾ ರಂಬುಟಾನ್ ಮ್ಯಾಂಗೋಸ್ಟಿನ್ ಅಂತ ವಿಶೇಷ ಹಣ್ಣುಗಳಿರ್ಬೋದು, ಎಲ್ಲವನ್ನು ಒಂದೇ ವೇದಿಕೆಯಲ್ಲಿ ತರುವಂಥದ್ದು, ಜನರಿಗೆ ಪರಿಚಯ ಮಾಡುವಂಥದ್ದು, ಕೃಷಿಕರಿಗೆ ಪ್ರೋತ್ಸಾಹ ಕೊಡುವಂಥದ್ದು, ಕೃಷಿ ಉದ್ಯಮಕ್ಕೆ ಮುಖ್ಯವಾಗಿ ಕೃಷಿ ಉದ್ಯಮ ಮೇಳ ಅಂತಲೇ ಒಂದು ಭಾಗ ಇದೆ. ಅದರಲ್ಲಿ ಕೃಷಿ ಉದ್ಯಮದಲ್ಲಿ ನಾವು ಫ್ರೂಟ್ ಪ್ರೊಸೆಸಿಂಗ್ ಮತ್ತು ವ್ಯಾಲ್ಯೂ ಅಡಿಷನ್, ಮೌಲ್ಯವರ್ಧನೆ, ಈ ವಿಷಯದಲ್ಲಿ ಸಂಬಂಧಪಟ್ಟ ಇಲ್ಲಿ ಸ್ಥಳೀಯದಲ್ಲಿರುವ ಬೇರೆ ಬೇರೆ ವ್ಯವಹಾರಗಳನ್ನು ತಂದು ಪರಿಚಯ ಮಾಡಿಕೊಳ್ಳುವಂಥದ್ದು, ಅದರ ಮುಖಾಂತರ ನಮ್ಮ ಊರಿನಲ್ಲಿ ಕೃಷಿ ಉದ್ಯಮಕ್ಕೆ ಇನ್ನೂ ಕೂಡ ಪ್ರೋತ್ಸಾಹ ಸಿಗುವಂತಾಗಲಿ. ಆಮೇಲೆ ವಿಚಾರ ವಿನಿಮಯ ಸಂಕಿರಣ ಅಂತ ಏನು ಹೇಳಿದ್ವಿ, ಸಭಾ ಕಾರ್ಯಕ್ರಮಗಳಿರ್ಬೋದು, ಹಾಗೆ ವಿಶೇಷವಾಗಿ ಫುಡ್ ಫೆಸ್ಟ್. ಫುಡ್ ಫೆಸ್ಟ್ ನಾವು ಹೇಳಿದ್ದು ಸಾಂಪ್ರದಾಯಿಕ ಸಕಾಲಿಕ ನಮ್ಮ ಹತ್ರ ಹಣ್ಣು ಆಧಾರಿತ ಆಹಾರ ಪದ್ಧತಿಗಳು ಸುಮಾರುಂಟು, ಅದನ್ನು ಉಳಿಸುವುದು ಮತ್ತು ಬೆಳೆಸುವುದು, ಪ್ರಚಾರ ಮಾಡುವಂಥದ್ದು ಈ ಕಾರ್ಯಕ್ರಮದ ಉದ್ದೇಶ. ಈ ವರ್ಷ ನೀವು ವಿಶೇಷ ಏನು ಅಂತ ಕೇಳಿದ್ರಿ, ಬಹಳ ವಿಶೇಷವಾಗಿರುವಂಥದ್ದು ಏನಂದ್ರೆ ಹಲಸು ಹಣ್ಣು ಮೃಷ್ಟಾನ್ನ ಭೋಜನ, special fruit meal or fruit lunch. ಭಾನುವಾರ ಮಧ್ಯಾಹ್ನ ಸಾಧಾರಣ ಹನ್ನೆರಡೂವರೆಯಿಂದ ನಾವು ಎರಡು ಗಂಟೆವರೆಗೆ ಲಿಮಿಟೆಡ್ ಒಂದು ಇನ್ನೂರೈವತ್ತು ಟಿಕೆಟ್ಸ್ ನಾವು ಕೊಡ್ಬೋದು. ಲಿಮಿಟೆಡ್ ಟಿಕೆಟ್ಸಲ್ಲಿ ಒಂದು ವಿಶೇಷವಾದ ಕಂಪ್ಲೀಟ್ ಫುಲ್ ಮೀಲ್ಸ್, ಇದು ಹಲಸು ಮತ್ತು ಹಣ್ಣು ಆಧಾರಿತವಾದ ನಮ್ಮ ಊರಿನದ್ದೇ ಆಯ್ದ ಎಲ್ಲ ತಿಂಡಿ ತಿನಿಸುಗಳನ್ನು ತಗೊಂಡು ಕಂಪ್ಲೀಟ್ ಮೀಲ್ಸ್ ಅಥವಾ ಒಂದು ಎಕ್ಸಾಟಿಕ್ ಫ್ರೂಟ್ ಲಂಚ್ ಅಂತ ನಾವು ಹೇಳ್ಬೋದು, ಅಥವಾ ಹಲಸು ಹಣ್ಣಿನ ಮೃಷ್ಟಾನ್ನ ಭೋಜನ ಅಂತ ಹೇಳ್ಬೋದು. ಅದನ್ನು ನಾವು ಈ ವರ್ಷ ವಿಶೇಷವಾಗಿ ಸ್ಪೆಷಲ್ ಅಟ್ರಾಕ್ಷನ್ ಆಗಿ ಆರ್ಗನೈಸ್ ಮಾಡ್ತಾ ಇದ್ದೇವೆ. ಅದರ ಟಿಕೆಟ್ಗಳು ನಾಳೆಯಿಂದ, ಅಂದರೆ ಶುಕ್ರವಾರ ಮತ್ತು ಶನಿವಾರ ನಮ್ಮ ಇಲ್ಲಿ ರಿಸೆಪ್ಷನ್ ಕೌಂಟರ್ ಇಲ್ಲೇ ಬರುತ್ತೆ, ನಾವು ಇಲ್ಲಿ ನಿಂತಿದ್ದೀವಿ ಇಲ್ಲೇ ಬರುತ್ತೆ. ಇಲ್ಲಿ ಅವರಿಗೆ ಬಂದವರಿಗೆ ಟಿಕೆಟ್ ಸಿಗುತ್ತೆ. ಆ, ಭಾನುವಾರ ಮಧ್ಯಾಹ್ನ ಹನ್ನೆರಡುವರೆಯಿಂದ ಎರಡೂವರೆ ತನಕ ಈ ವಿಶೇಷ ಭೋಜನದ ವ್ಯವಸ್ಥೆ ಇಲ್ಲಿ ನಾವು ಮಾಡಿರ್ತೇವೆ. ಎಲ್ಲರೂ ಕೂಡ ಇದನ್ನು ಕೂಡ ಆ, ಅನುಭವಿಸಿ ಆನಂದಿಸ್ಬೋದು. ಮತ್ತೆ ಈ ಹಲಸು ಮೇಳದ ರುಚಿ ಏನಿದೆ ಅದನ್ನು ಎಲ್ಲ ಅವರವರ ಮನೆಗೆ ತಗೊಂಡು ಹೋಗ್ಬೋದು ಅಂತ ನಮ್ಮ ಭಾವನೆ. So this is our overall vision. ಈಗಾಗಲೇ ಸಿದ್ಧತೆ ನಡೀತಾ ಇದೆ. ಈ ಕಡೆ ಎಲ್ಲ ಇದು ನಿಮ್ಮ ಉದ್ಯಮ ಮೇಳ, ಟ್ರೇಡ್ ಫೇರ್. ಸೊ ನಾವು ಹಲಸು ಮೇಳ, ಕೃಷಿ ಮೇಳ ಅಂದಾಗ ಬರೀ ನಮ್ಮ ಫೋಕಸ್ ಕೂಡ ಕೃಷಿ ಮತ್ತೆ ಹಲಸು ಮತ್ತೆ ಹಣ್ಣಿಗೆ ನಮ್ಮ ಮುಖ್ಯವಾದ ಫೋಕಸ್ ಇರುವಂಥದ್ದು. ಆದ್ರೆ ಏನ್ ಮಾಡ್ತಾರೆ ಅಂದ್ರೆ ಜನರಿಗೂ ಅವ್ರಿಗೇನಾದ್ರೂ ಅಲ್ಲಿ ಒಂದು ಸ್ವಲ್ಪ ಟ್ರೇಡ್ ರಿಲೇಟೆಡ್ ಅಥವಾ ಪರ್ಚೇಸ್, ಶಾಪಿಂಗ್ ಅದು ಇದು ಅಂತ ಆಸೆ ಇದ್ದೇ ಇರುತ್ತೆ, ಬರ್ತಾರೆ ಜನ ಅದನ್ನು ಹುಡುಕಿಕೊಂಡು. ಆಮೇಲೆ ನಮಗೂ ಕೂಡ ಎಷ್ಟೋ ಜನ ಅಂತ ಸಣ್ಣ ಮಟ್ಟಿನ ಉದ್ಯಮ ಮಾಡುವವರು ಇರ್ತಾರೆ. ಸೊ ನಮ್ದು ಅಭಿವೃದ್ಧಿ ಮತ್ತೆ ಉದ್ಯಮಶೀಲತೆಯನ್ನ ಪ್ರಮೋಟ್ ಮಾಡ್ಲಿಕ್ಕಿರುವಾಗ ನಾವು ಒಂದಿಷ್ಟು ಒಂದು ಹತ್ತು ಹದಿನೈದು ಲಿಮಿಟೆಡ್ ಸ್ಟಾಲ್ಸ್ ಅನ್ನ ಟ್ರೇಡ್ ಶೋಗೆ ಅಂತ ಇಟ್ಟುಕೊಂಡಿದ್ವಿ. ಒಳಗಡೆ ಪೂರ್ತಿಯಾಗಿ ನಿಮಗೆ ಆ, ಕೃಷಿ ಉದ್ಯಮ ಮತ್ತೆ ಹಣ್ಣು ಉದ್ಯಮ ಸಂಬಂಧಪಟ್ಟ ಸ್ಟಾಲ್ಸ್ಗಳಿರ್ತದೆ. ಅದರ ಒಳಗಡೆ ಸಭಾ ಕಾರ್ಯಕ್ರಮದಲ್ಲಿ ಮೂರು ದಿವಸ ಕೂಡ ಮನೋರಂಜನಾ ಕಾರ್ಯಕ್ರಮಗಳು, ಸ್ಪರ್ಧೆಗಳು, ಬೇರೆ ಬೇರೆ ಸ್ಪರ್ಧೆಗಳು. ಅದು ಹಲಸು ಬಿಡಿಸುವುದು, ಹಲಸು ತಿನ್ನುವುದು, ಹಲಸು ಎತ್ತುವುದು, ರೈಟ್. ಆಮೇಲೆ ಇನ್ನೂ ಯಾವುದೆಲ್ಲ ಸ್ಪರ್ಧೆಗಳು, ಒಂದು ಹತ್ತು ಹನ್ನೆರಡು ಸ್ಪರ್ಧೆಗಳಿದೆ. ಎಲ್ಲ ಡೀಟೇಲ್ ಆಗಿ ರೋಟರಿ ಯುವ ಕ್ಲಬ್, ರೋಟರಿ ಪುತ್ತೂರು ಯುವ ಮತ್ತೆ ನಮ್ಮ ಜೆ ಕಾಮ್ ಟೇಬಲ್ ಪುತ್ತೂರು ಅಂದ್ರೆ ಬಿಸ್ನೆಸ್ ಇದು ಟೇಬಲ್ ಇದೆ ಅಥವಾ ಒಂದು ಕ್ಲಬ್ ಇದೆ ಜೆ ಕಾಮ್ ಅಂತ, ಇವ್ರು ಸೇರಿ ಮಾಡ್ತಾ ಇದ್ದಾರೆ, ನಮ್ಮ ಜೊತೆ ಸಹಭಾಗಿತ್ವದಲ್ಲಿ ಮಾಡ್ತಾ ಇದ್ದಾರೆ. ಅದರ ನಂತರ ಫುಡ್ ಫೆಸ್ಟ್ ಅಲ್ಲಿ ಸಪ್ರೇಟ್ ಆಗಿ ಬಂತು. ಆ, ಆಮೇಲೆ ಎದುರುಗಡೆ ನೀವು ಬಂದ್ರೆ ನಾವು ಹಣ್ಣು ಮತ್ತೆ ಗಿಡಗಳ ಮುಖಾಂತರ ಸ್ವಾಗತ ಮಾಡ್ತೀವಿ. ಸೊ ನರ್ಸರಿ ಗಿಡ ಇರ್ತದೆ, ಹಣ್ಣಿನ ನರ್ಸರಿ ಇರ್ತದೆ, ಗಾರ್ಡನ್ ನರ್ಸರಿ ಇರ್ತದೆ, ಆ, ಗೊಬ್ಬರ, ಆ, ಸಾವಯವ ಗೊಬ್ಬರ ಮತ್ತೆ ಬೇರೆ ಬೇರೆ ಈ ಆ, ಆ, ಸಾವಯವ ಕೆಮಿಕಲ್ ರಹಿತ ಗೊಬ್ಬರಗಳು ಏನೆಲ್ಲ ಮಾಡ್ಬೋದು ಅದೆಲ್ಲ ನಾವಿಲ್ಲಿ ಆ, ಪ್ರದರ್ಶನದ ಮಾರಾಟಕ್ಕೆ ಇಟ್ಟಿರ್ತೇವೆ. ಓವರ್ ಆಲ್ ಆಗಿ ಕೃಷಿ, ಸಹಜ ಸಾವಯವ ಕೃಷಿ ಜೊತೆಗೆ ಹಣ್ಣು ಕೃಷಿ, ಬಹುಬೆಳೆಯ ಹಣ್ಣು ಕೃಷಿ ಜೊತೆಗೆ ಕೃಷಿ ಉದ್ಯಮ ಮತ್ತೆ ನಮ್ಮ ಸಾಂಪ್ರದಾಯಿಕ ಆಹಾರ ಪದ್ಧತಿಯ ಒಂದು ಒಂದು ಪ್ರೋತ್ಸಾಹಕ್ಕೆ ಮತ್ತೆ ಪ್ರಚಾರಕ್ಕೆ ನಾವು ಈ ಕಾರ್ಯಕ್ರಮವನ್ನು ಮಾಡ್ತೀವಿ.
ಟ್ರಸ್ಟ್ನ ಕಾರ್ಯದರ್ಶಿಯಾಗಿರುವಂತಹ ಸುಹಾಸ್ ಮರಿಕೆ ಸರ್ ಇದ್ದಾರೆ, ಬನ್ನಿ ಮಾತಾಡ್ಸೋಣ. ನಮಸ್ತೆ ಸರ್.
ನಮಸ್ತೆ.
ಸಕಲ ಸಿದ್ಧತೆಗಳು ನಡೆದಿರುವಂಥದ್ದು. ಕಳೆದ ವರ್ಷದ ಹಲಸು ಹಣ್ಣು ಮೇಳದಲ್ಲಿ ತುಂಬಾ ಜನ ಕೇಳಿದ್ರು, ಸ್ಥಳೀಯವಾಗಿರುವಂಥದ್ದನ್ನ ಪರಿಚಯಿಸಿದ್ದೀರಾ, ಅದರ ಜೊತೆಗೇನೆ ಬೇರೆ ಜಿಲ್ಲೆಗಳ ಉತ್ಪನ್ನಗಳನ್ನ ನಮಗೆ ಇಲ್ಲಿ ಇಟ್ಟಿದ್ರೆ ಚೆನ್ನಾಗಿರ್ತಿತ್ತು ಅಂತ ಹೇಳಿದ್ರು ಸರ್. ಹಾಗಾಗಿ ಈ ಬಾರಿ ಹೊಸತನ ಇದೆಯಾ ಅಂತ?
ಹೌದು, ಈ ಸತಿ ಎಲ್ಲ ಆರ್ ಸಿ ಬಿ ಕಪ್ಪು ಗೆದ್ದಿದೆ, ನಮ್ಮಲ್ಲಿ ಕೂಡ ಕೆಂಪು ಕೆಂಪು ಆಗಬೇಕು ಅಂತ. ಸೊ ಈ ಸತಿ ಬೇಕಾದಷ್ಟು ಕೆಂಪು ಸೊಳೆ ಹಲಸು. ಕಳೆದ ವರ್ಷ ಮೇಳದಲ್ಲಿ ಏನಾಗಿತ್ತು ಅಂದರೆ ಶುರುವಿನ ದಿವಸ ಬಂದವರಿಗೆ ಸಿಕ್ಕಿತ್ತು, ಮತ್ತೆ ಕೆಂಪು ಇಲ್ಲ ಕೆಂಪು ಇಲ್ಲ ಕೆಂಪು ಇಲ್ಲ, ನಾವು ಕೆಂಪನ್ನು ಹುಡುಕಿಕೊಂಡು ಬಂದ್ವಿ ಅಂತ. ಸೊ ಈ ವರ್ಷ ಆದಷ್ಟು ಹೊಸ ಪ್ರಯತ್ನದೊಂದಿಗೆ ರಾಮನಗರ, ತಿಪಟೂರು ಮತ್ತು ದೊಡ್ಡಬಳ್ಳಾಪುರ ಮತ್ತು ಹುಣಸೂರು ಈ ಭಾಗದಿಂದ ಹಳದಿ, ಕೆಂಪು, ಬಿಳಿ ಸೊಳೆಯ ಅಂದರೆ ಮೂರು ವೆರೈಟಿಯಲ್ಲಿ ಹಲಸು ಬರ್ತದೆ. ಸೊ ಅದಕ್ಕೂ ಎಲ್ಲವೂ ಬೇಕಾದಷ್ಟು ಸಿಗುವ ಹಾಗೆ ನಾವು ಸ್ಥಳೀಯವಾಗಿ ಕಸಿ ಗಿಡಗಳಲ್ಲಿ ಆದಂಥ ಹಲಸಿನ ಹಣ್ಣನ್ನು ಕೂಡ ಇಲ್ಲಿ ಈ ಸತಿ ಬರ್ತಾ ಇದೆ. ಅದರ ಜೊತೆಗೆ ಈ ಇಷ್ಟು ನಾಲ್ಕೈದು ಜಿಲ್ಲೆಗಳಿಂದ ಹಲಸು ಮತ್ತು ಮಾವಿನ ಹಣ್ಣು. ಈಗ ಮಾವಿನ ಹಣ್ಣು ಅಂತ ಹೇಳಿದಾಗ ನಮ್ಮಲ್ಲಿ ಕೆಲವು ವೆರೈಟಿಗಳಿದೆ. ಈಗ ನಾವು ಹೊರಗಿಂದ ಅಲ್ಫೋನ್ಸೋದಿಂದ ಹಿಡಿದು ಉತ್ತರ ಪ್ರದೇಶದ ಲಂಗಡ ಮತ್ತು ನಿಮಗೆ ಇಮಾಮ್ ಪಸಂದ್ ಈ ಥರ ಎಲ್ಲ ಒಂದು ಇಪ್ಪತ್ತೈದು ವೆರೈಟಿಯ ಬೇರೆ ಬೇರೆ ಹಣ್ಣು ನಮ್ಮ ಮಾವಿನ ಹಣ್ಣು ಕೂಡ ಈ ಹಲಸು ಮೇಳಕ್ಕೆ ಬರ್ತಾ ಇದೆ. ಸೊ ಈ ಹಲಸು ಮೇಳದಲ್ಲಿ ಈ ಹಣ್ಣುಗಳ ಸಾಮ್ರಾಜ್ಯ ಈ ಥರ ಆದರೆ ನಮ್ಮ ಟ್ರಾಪಿಕಲ್ ಅಂದರೆ ಏನು ನಾವು ಗೋವಾದಿಂದ ಕೇರಳದವರೆಗೆ ಇರುವ ರಂಬುಟಾನ್, ಮ್ಯಾಂಗೋಸ್ಟಿನ್, ಪಪ್ ಪಪ್ಪಾಯಿ, ಜೀಗುಜ್ಜೆ, ಪೆಜಕ್ಕಾಯಿಂದ ಹಿಡಿದು ಎಲ್ಲ ಎಕ್ಸ್ಕ್ಲೂಸಿವ್ ಆಗಿ ಈ ಮೇಳಕ್ಕೆ ತರುವ ಆದಷ್ಟು ಪ್ರಯತ್ನಗಳನ್ನು ನಾವು ಆಯೋಜಕರ ಸೈಡಿಂದ ಮಾಡಿದ್ದೇವೆ. ಜೊತೆಗೆ ನಮ್ಮಲ್ಲಿ ಈ ಸತಿ ವಿಶೇಷವಾದ ಫುಡ್ ಕೋರ್ಟ್, ನಮ್ಮಲ್ಲಿ ಟ್ರೆಡಿಷನಲ್ಲಿಂದ ಈಗಿನ ಕಾಂಟಿನೆಂಟ್ ಕಾಂಟಿನೆಂಟಲ್ನವರೆಗೆ ಎಲ್ಲ ರೀತಿ ಹಲಸಲ್ಲಿ ಹೇಗೆ ಮಾಡ್ಬೋದು ಅಂತ. ಈಗ ಎಕ್ಸಾಂಪಲ್ ಕೊಟ್ಟಿಗೆ, ಗಾರಿಗೆ, ಇಡ್ಲಿ, ಹಲಸಿನ ಏನು ಬೇರೆ ಬೇರೆ ಮುಳುಕ ಇಂಥ ಖಾದ್ಯಗಳು ಟ್ರೆಡಿಷನಲ್ ಏನೆಲ್ಲ ಇದೆ ಅದೆಲ್ಲ ಬರ್ತದೆ. ಅದರ ಜೊತೆಗೆ ಹಲಸಿನ ಮಂಚೂರಿ, ಕಬಾಬು, ರವಾ ಫ್ರೈ, ತವಾ ಫ್ರೈ ಏನೆಲ್ಲ ಮಾಡ್ಬೋದು. ಸೀ ಫುಡ್ ಹೇಗೆ ಮಾಡ್ಬೋದು, ಹಲಸನ್ನು ಕೂಡ ಆ ಥರ ಮಾಡ್ಬೋದು ಅಂತ ಹೇಳುವ ಕಾನ್ಸೆಪ್ಟಲ್ಲಿ ಅದು ಬರ್ತಾ ಇದೆ. ಈವನ್ ಈಗ ಬೇಕಡಲ್ಲಿ ಹಲಸಿದು ಸ್ಯಾಂಡ್ವಿಚ್ ಬರ್ತದೆ, ಹಲಸಿನ ಪಪ್ಸ್ ಬರ್ತದೆ, ಹಲಸಿನ ಪೇಸ್ಟ್ರೀಸ್ ಬರ್ತದೆ, ಹಲಸು ಮಾವು ಚಿಕ್ಕು ಇದು ಪೇಸ್ಟ್ರಿ ಬರ್ತದೆ. ಸೊ ಇಂಥದ್ದೆಲ್ಲ ಇದೆ. ನಾವು ಬಾಳೆಹಣ್ಣಿನ ಅವಿಲ್ ಮಿಲ್ಕ್, ಕೇರಳದ ಒಂದು ಖಾದ್ಯ ಅವಿಲ್ ಮಿಲ್ಕ್, ಅದು ನಮ್ಮಲ್ಲೆಲ್ಲ ಈಗ ಜಾತ್ರೆ ಇಂಥಲ್ಲೆಲ್ಲ ಫೇಮಸ್. ಸೊ ಹಲಸಿನ ಹಣ್ಣಲ್ಲಿ ಅವ ಅವಿಲ್ ಮಿಲ್ಕ್ ಮಾಡಿದರೆ ಅದು ಕೂಡ ಇದೆ. ಮತ್ತು ಇನ್ನೂ ಒಂದು ಹೊಸತು ಹಲಸಿನ ಹಣ್ಣಿನ ಹಾ ಹಾ ಜಿಲೇಬಿ, ಹಲಸಿನ ಹಣ್ಣಿನ ಜಿಲೇಬಿ. ಸೊ ಅದು ಕೂಡ ಫ್ರೆಶ್ ಆಗಿ ನಿಮ್ಮ ಕಣ್ಣೆದುರೇ ಸಿಗುವಂಥ ಒಂದು ವ್ಯವಸ್ಥೆಯನ್ನು ಕೂಡ ಈ ಮೇಳದಲ್ಲಿ ಮಾಡಿದ್ದೇವೆ. ಜೊತೆಗೆ ಈ ಎಲ್ಲ ಹಣ್ಣು ಖಾದ್ಯ ಮತ್ತು ಹಣ್ಣಿನ ಜೊತೆಗೆ ಬೇಕಾದಷ್ಟು ನರ್ಸರಿ, ತಳಿ ವೈವಿಧ್ಯದ ನರ್ಸರಿ ಗಿಡಗಳು ಪ್ರದರ್ಶನ ಮಾರಾಟ ಮತ್ತು ಹಲಸಿನ ಚಿಪ್ಸಿಂದ ಹಿಡಿದು ಬೇರೆ ಬೇರೆ ಉತ್ಪನ್ನ, ಗ್ರಾಮ್ಯವಾಗಿ ಸಿಗಬೇಕಾದಂಥ ಎಲ್ಲ ಉತ್ಪನ್ನಗಳ ಪ್ರದರ್ಶನ ಮತ್ತು ಮಾರಾಟ ಈ ಮೇಳದಲ್ಲಿ ಅರವತ್ತಕ್ಕೂ ಮಿಕ್ಕಿ ಸ್ಟಾಲ್ಸ್ಗಳು ಬರ್ತದೆ. ಎಲ್ಲ ಒಂದಕ್ಕಿಂತ ಒಂದು ವಿಭಿನ್ನವಾಗಿ ಪ್ರಯತ್ನ ಮಾಡಿದ್ದೇವೆ. ಆದಷ್ಟು ರಿಪೀಟ್ ಕಡಿಮೆ, ಅಂದರೆ ಒಂದೇ ಥರದ ಐಟಮ್ ಇಲ್ಲದ ರೀತಿಯಲ್ಲಿ ಅದನ್ನು ಕೂಡ ಪ್ಲ್ಯಾನ್ ಮಾಡಿ ಈ ಮೇಯ್ನ್ ಸಭಾಂಗಣ ಏನಿದೆ ಅದರೊಳಗೆ ಈ ಹಲಸು ಮತ್ತು ಕೃಷಿಗೆ ಸಂಬಂಧಪಟ್ಟಂಥ ಎಲ್ಲ ವಸ್ತುಗಳು ಬರಲಿಕ್ಕಿದೆ. ಜೊತೆಗೆ ಈ ಹಲಸು ಅಂತ ಹೇಳಿದಾಗ ಇದು ನಮ್ಮ ದಕ್ಷಿಣ ಕನ್ನಡ ಮತ್ತು ಉಡುಪಿ ಅವಿಭಜಿತ ದಕ್ಷಿಣ ಕನ್ನಡದ ಮೂಲ ಆರ್ಥಿಕ ಇರುವಂಥದ್ದು ಕೃಷಿ ಮತ್ತು ಕೃಷಿಯ ಸುತ್ತಲಿನ ಉದ್ಯಮದಲ್ಲಿ. ಸೊ ನಾವು ಇಲ್ಲಿ ನಮ್ಮ ಕಾರ್ಯಕ್ರಮದ ಪ್ರಾಯೋಜಕರನ್ನು ಕೂಡ ನೆನಪು ಮಾಡಲಿಕ್ಕೆ ಬಯಸ್ತಾ ಇದ್ದೇನೆ. ಏನು ಅಂದರೆ ಕೃಷಿಯ ಸುತ್ತಣ ಒಂದು ಇದರಲ್ಲಿ ನಮಗೆ ಕೃಷಿಯಿಂದಾಗಿ ಎಲ್ಲ ಉದ್ಯಮಗಳಿರುವಂಥದ್ದು. ಸೊ ಕೃಷಿಕರನ್ನು ಪ್ರೋತ್ಸಾಹಿಸಲಿಕ್ಕೆ, ಈ ಕಾರ್ಯಕ್ರಮವನ್ನು ಪ್ರೋತ್ಸಾಹಿಸಲಿಕ್ಕೆ ಮುಂದೆ ಬಂದಂಥವರು Muliya farm lands, Dwaraka corporation private limited, ಹಾಗೆ ನಮ್ಮ ಕೃಷಿಕರದ್ದೇ ಸಂಸ್ಥೆ ಕ್ಯಾಂಪ್ಕೋ ಲಿಮಿಟೆಡ್, ಹಾಗೆ ಗ್ರಾಮಜನ್ಯ ಎಫ್ ಪಿ ಒ, ಜೇನು ಸಂಸ್ಕರಣೆ ಮಾಡುವಂಥ ಒಂದು ಅದ್ಭುತವಾದ ಒಂದು ವ್ಯವಸ್ಥೆ ಹೊಂದಿರುವಂಥ ಒಂದು ಎಫ್ ಪಿ ಒ ನಮ್ಮ ಜೊತೆ ಸೇರ್ಕೊಂಡಿದ್ದಾರೆ. ಅದೇ ಜೊತೆ ಯುನೈಟೆಡ್ ಟೊಯೋಟಾ. ನೋಡಿ, ನಾವೆಲ್ಲ ಕೃಷಿಕರು ಕೃಷಿ ಉದ್ಯ ಉತ್ಪನ್ನವನ್ನು ಮಾರಿ ಕೊನೆಗೆ ಒಂದು ಒಳ್ಳೆಯ ಕಾರು ಬೇಕಿದ್ರೆ ತಗೊಳ್ತೇವೆ. ಸೊ ಅವರು ಕೂಡ ನಮ್ಮನ್ನು ಸ್ಪಂದಿಸಿದ್ದಾರೆ. ಇದೆಲ್ಲ ನಮಗೆ ತುಂಬ ಸಂತೋಷ ವಿಷಯ. ಅದರ ಜೊತೆ ಪುತ್ತೂರಿನ ಪಶುಪತಿ ಲೈಟ್ಸ್ ಇರ್ಬೋದು, ಅಥವಾ ಕೋಕೋನಟ್ ಫಾರ್ಮರ್ಸ್ ಇನ್ನೊಂದು F P O coconut farmers producer company limited ಇರ್ಬೋದು, ಎಸ್ ಆರ್ ಕೆ ಲ್ಯಾಡರ್ಸ್ ಇರ್ಬೋದು, ವಿಜಯ ಸೋಲಾರ್ ಇರ್ಬೋದು. ಸೊ ಇವೆಲ್ಲ ಪ್ರಾಯೋಜಕರನ್ನು ಕೂಡ ನಾವು ಕೃತಜ್ಞತೆಗಳನ್ನ ಹೇಳಲಿಕ್ಕೆ ಬಯಸ್ತೇವೆ. ಯಾಕೆಂದರೆ ಎಲ್ಲರೂ ಸೇರಿ ಆಗುವಂಥ ಒಂದು ಕಾರ್ಯಕ್ರಮ ಮತ್ತು ಇದೊಂದು ಹಬ್ಬ, ಗಮ್ಮತ್ತು, ಖುಷಿ, ಒಂದು ಸಂಭ್ರಮ ಇರುವಂಥ ಕಾರ್ಯಕ್ರಮ. ನಾವೆಲ್ಲ ಕಾತರಾಗಿದ್ದೇವೆ. ನಾಳೆಯಿಂದ ಮೂರು ದಿವಸ ಪುತ್ತೂರಿನ ಕಿಲ್ಲೆ ಮೈದಾನದಲ್ಲಿ ಒಂದು ಹಲಸಿನ ಮಹಾ ಜಾತ್ರೆ ನಡೀಲಿಕ್ಕಿದೆ. ಸೊ ಎಲ್ಲ ಸಾರ್ವಜನಿಕರು, ಕೃಷಿ ಅಭಿಮಾನಿಗಳು, ಕೃಷಿಕರು ಎಲ್ಲರೂ ಈ ಕಾರ್ಯಕ್ರಮಕ್ಕೆ ಬರಬೇಕು. ನಮ್ಮ ಉದ್ದೇಶ ಇಷ್ಟೇ, ಕೃಷಿಕರನ್ನು, ಉದ್ಯಮವನ್ನು ಮತ್ತು ಗ್ರಾಹಕರನ್ನು ಒಂದೇ ಸೂರಿನಡಿಯಲ್ಲಿ ತಂದು ಕೃಷಿಗೆ ಪ್ರೋತ್ಸಾಹ ಆಗಬೇಕು, ಅಭಿವೃದ್ಧಿ ಆಗಬೇಕು, ತನ್ಮೂಲಕ ಆರ್ಥಿಕವಾಗಿ ಎಲ್ಲರಿಗೂ ಸಹ ಸದೃಢತೆ ಬರಬೇಕು ಅಂತ ಹೇಳುವ ನಮ್ಮ ಉದ್ದೇಶ. ಸೊ ನಾವು ಕೂಡ ಕಾಯ್ತಾ ಇದ್ದೇವೆ ನಾಳೆ ದಿವಸಕ್ಕೆ. Thank you.
ಮೂರು ದಿನಗಳ ಕಾಲ ನಡೆಯಲಿರುವಂತಹ ಹಲಸು ಹಣ್ಣು ಮೇಳದ ಹಬ್ಬಕ್ಕೆ ಕಿಲ್ಲೆ ಮೈದಾನ ಯಾವ ರೀತಿಯಾಗಿ ಸಜ್ಜಾಗಿದೆ ಅನ್ನೋದನ್ನ ನೋಡಿದ್ರಲ್ಲ. ನವತೇಜ ಟ್ರಸ್ಟ್ ಹಾಗೇನೆ ಅನನ್ಯ ಸಮೂಹ ಸಂಸ್ಥೆಗಳ ಮೂಲಕ ನಡೀತಾ ಇರುವಂತಹ ಹಲಸು ಹಣ್ಣು ಮೇಳ ಈ ಬಾರಿ ಪ್ರತಿಯೊಬ್ಬರ ಸಹಕಾರದ ಮೂಲಕ ಸಕ್ಸಸ್ ಆಗಬೇಕು. ಆರನೇ ಆವೃತ್ತಿಯವರೆಗೂ ಕೂಡ ನೀವು ಸಪೋರ್ಟ್ ಅನ್ನ ಮಾಡ್ಕೊಂಡು ಬಂದಿದ್ದೀರಾ, ಹಾಗಾಗಿ ಸಕ್ಸಸ್ ಆಗಿ ನಡೆದಿದೆ. ಈ ವರ್ಷ ಏಳನೇ ಆವೃತ್ತಿಯ ಹಲಸು ಹಣ್ಣು ಮೇಳ ನಡಲಿಕ್ಕಿರುವಂಥದ್ದು. ಹಾಗಾಗಿ ನಿಮ್ಮ ಸಹಕಾರ ಖಂಡಿತವಾಗ್ಲೂ ಬೇಕು. ನೀವು ಇಲ್ಲಿಗೆ ಬಂದ್ರಿ ಅಂತ ಹೇಳಿದ್ರೆ ಸ್ಥಳೀಯವಾಗಿ ಇರುವಂತಹ ಉತ್ಪನ್ನಗಳ ಬಗ್ಗೆ ಮಾಹಿತಿಯನ್ನ ಕೂಡ ಪಡ್ಕೊಳ್ಬಹುದಾಗಿದೆ. ಇದರ ಜೊತೆಗೇನೆ ಹಲವಾರು ಹಣ್ಣುಗಳ ಬಗ್ಗೆ ಮಾಹಿತಿಯನ್ನ ಕೂಡ ಪಡ್ಕೊಳ್ಬಹುದು. ಇಲ್ಲಿಂದ ನೀವು ಹಣ್ಣಿನ ಗಿಡಗಳನ್ನ ಪರ್ಚೇಸ್ ಮಾಡ್ಕೊಂಡು ಹೋಗ್ಬೋದು, ಅದರ ಜೊತೆಗೆ ಹಣ್ಣುಗಳನ್ನ ಕೂಡ ಪರ್ಚೇಸ್ ಮಾಡ್ಕೊಂಡು ಹೋಗ್ಬೋದಾಗಿದೆ. ಹಲಸು ಹಣ್ಣು ಮೇಳ ಅಂತ ಹೇಳಿದ್ರೆ ಯಾವ ರೀತಿ ಇರುತ್ತೆ ಚಿತ್ರಣ ಅನ್ನೋದು ನಿಮಗೆ ಇದಕ್ಕಿಂತ ಮುಂಚೆನೆ ಗೊತ್ತಾಗಿರುತ್ತೆ. ಈ ಬಾರಿಯ ಹಲಸು ಹಣ್ಣು ಮೇಳ ತುಂಬಾನೇ ವಿಶೇಷ. ಯಾಕೆಂತ ಹೇಳಿದ್ರೆ ಊಟದ ವ್ಯವಸ್ಥೆ ಕೂಡ ಇರೋವಂಥದ್ದು. ಆದಿತ್ಯವಾರದ ದಿನ ಹಲಸು ಮತ್ತು ಮಾವಿನ ಊಟದ ವ್ಯವಸ್ಥೆಯನ್ನ ಮಾಡಿರುವಂಥದ್ದು. ಇವುಗಳಿಂದ ತಯಾರಾದಂತಹ ಊಟ ನಿಮಗೆ ಸವಿಯೋದಿಕ್ಕೆ ಹಲಸು ಹಣ್ಣು ಮೇಳದಲ್ಲಿ ಸಾಧ್ಯ ಇದೆ. ಹಾಗಾಗಿ ಪ್ರತಿಯೊಬ್ಬರೂ ಕೂಡ ಹಲಸು ಹಣ್ಣು ಮೇಳಕ್ಕೆ ಬನ್ನಿ, ನಮ್ಮ ಊರಿನ ಉತ್ಪನ್ನಗಳಿಗೆ ಸಪೋರ್ಟ್ ಮಾಡಬೇಕು. ಅದರ ಜೊತೆಗೇನೆ ನಾವು ಕೂಡ ಬೆಳಿಬೇಕು ಅಂತ ಹೇಳಿದ್ರೆ ಈ ತರದ ಕಾರ್ಯಕ್ರಮಗಳು ತುಂಬಾನೇ ಮುಖ್ಯವಾಗಿರುತ್ತೆ. ಪ್ರತಿಯೊಬ್ಬರು ಕೂಡ ಹಲಸು ಹಣ್ಣು ಮೇಳಕ್ಕೆ ಬನ್ನಿ, ಸಕ್ಸಸ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ವಿ. ಕ್ಯಾಮರಾ ಪರ್ಸನ್ ಕಾರ್ತಿಕ್ ಜೊತೆ Sumitra B, suddi news Puttur.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.
ವಿವೇಕಾನಂದ ಪದವಿ ಪೂರ್ವ ಕಾಲೇಜು, ನೆಹರು ನಗರ, ಪುತ್ತೂರು. ಅನುಭವಿ ಅಧ್ಯಾಪಕ ವೃಂದದಿಂದ ಬೋಧನೆ, ವಿಶಾಲ ಜ್ಞಾನ ಭಂಡಾರವನ್ನ ಹೊತ್ತ ಗ್ರಂಥಾಲಯ, ವಿಶಾಲವಾದ ಪ್ರಯೋಗಾಲಯಗಳು. ನೀಟ್, ಜೆಇಇ, ಸಿಇಟಿ ಹಾಗೂ ಸಿಎ ಫೌಂಡೇಶನ್ ಕೋರ್ಸ್ಗಳಿಗೆ, ಐಎಎಸ್, ಐಪಿಎಸ್ ನಂತಹ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತರಬೇತಿ. ವಿಕಸನ ಟಿವಿ ಹಾಗೂ radio Panchajanya ninety point eight F M. College bus ವ್ಯವಸ್ಥೆ, ಕ್ರೀಡೆಗೆ ಒತ್ತು ಕೊಟ್ಟು ವಿಶಾಲವಾದ ಕ್ರೀಡಾಂಗಣ. ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗಾಗಿ ಕಾಲೇಜ್ ಕ್ಯಾಂಪಸ್ನಲ್ಲೇ ಪ್ರತ್ಯೇಕ ವಸತಿ ನಿಲಯಗಳು. ಅರ್ಹ ಬಡ ಪ್ರತಿಭಾವಂತ ವಿದ್ಯಾರ್ಥಿಗಳಿಗಾಗಿ ಹಲವು ವಿದ್ಯಾರ್ಥಿ ವೇತನಗಳು. ಪ್ರತಿ ವರ್ಷವೂ ರಾಷ್ಟ್ರ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸಾಧನೆಗೈಯುತ್ತಿರುವ ವಿದ್ಯಾರ್ಥಿ ಸಮೂಹ. ನಮ್ಮಲ್ಲಿ ಲಭ್ಯವಿರುವ ಕೋರ್ಸ್ಗಳು: ವಿಜ್ಞಾನ ವಿಭಾಗ ಪಿಸಿಎಂಬಿ, ಪಿಸಿಎಂಸಿ, ಪಿಸಿಎಂಎಸ್, ಪಿಸಿಎಂಎ. ವಾಣಿಜ್ಯ ವಿಭಾಗ ಎಸ್ಸಿಬಿಎ, ಎಸ್ಸಿಬಿಎ, ಇಸಿಬಿಎ. ಕಲಾ ವಿಭಾಗ ಎಚ್ಪಿಎಸ್. ಭಾಷೆಗಳು ಇಂಗ್ಲಿಷ್, ಕನ್ನಡ, ಹಿಂದಿ, ಸಂಸ್ಕೃತ. ವಿವೇಕಾನಂದ ಪದವಿ ಪೂರ್ವ ಕಾಲೇಜು, ನೆಹರು ನಗರ, Puttur. Eight zero seven three seven double zero four six eight, eight one zero five zero seven two three eight six. Website W W W dot Vivekananda P U C dot com.